Good morning friends, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ಒಂದು ಫುಲ್ ಡೇ ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಸಂಕ್ರಾಂತಿ ದಿನದ ರುಟೀನ್ ಮತ್ತು ನಾನು first time kitty party attend ಮಾಡಿದ್ದೆ, ಅದು ಹೇಗಿತ್ತು ಅದ್ರ ಬಗ್ಗೆ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಸಂಕ್ರಾಂತಿ ಹಿಂದಿನ ದಿನ. ನಾನು ಇಲ್ಲಿ ಮುಂಡಕ್ಕಿ ತೊಗೊಂಡು ಬಂದಿದ್ದೆ, ಅದರ ಜೊತೆಗೇ ಎಳ್ಳು ಕೂಡ ತಂದಿದ್ದೆ. ಇವತ್ತು ನಾನು ಅಂದ್ಕೊಂಡೆ ಮುಂಡಕ್ಕಿ ಲಡ್ಡು ಮತ್ತು ಎಳ್ಳುಂಡೆ ಎರಡರದ್ದು ಉಂಡೆ ಮಾಡೋಣ ಅಂತ. ಮಕ್ಕಳಿಗೆ ಹೊರಗಡೆದು ತಿನ್ನಿಸೋ ಬದಲು ಮನೇಲೇ ಈ ಥರದ್ದೇನಾದರೂ ಹೆಲ್ದಿ ಡಿಶ್ ಮಾಡೋಣ. ಇಲ್ಲಿ ಸಂಕ್ರಾಂತಿ ಟೈಮಲ್ಲಿ ಎಲ್ಲಿ ನೋಡಿದ್ರಲ್ಲೂ ಮುಂಡಕ್ಕಿ, ಅವಲಕ್ಕಿ, ಇದಕ್ಕೆ ನಮ್ಮ ಕಡೆ ಮುಂಡಕ್ಕಿ ಅಂತಾರೆ, ಬೇರೆ ಕಡೆ ನಂಗೆ ಗೊತ್ತಿಲ್ಲ ಚುರುಮುರ ಏನೇ ಹೇಳ್ತಾರೇನೋ, ಬಟ್ ನಾವು ಮುಂಡಕ್ಕಿ ಅಂತ ಕರಿತೀವಿ. ಇದು ಎಳ್ಳು, ಈ ಥರದ ಉಂಡೆಗಳು ಇದು ಎಲ್ಲ ತುಂಬಾ ಮಾರ್ಕೆಟಲ್ಲೆಲ್ಲ ನೋಡೋದಕ್ಕೆ ಸಿಗುತ್ತೆ. ಸೊ ಇದು ನೋಡಿದಾಗ ಎಲ್ಲರೂ ರೋಡ್ ಸೈಡೆಲ್ಲ ಕೂತ್ಕೊಂಡು ಎಲ್ಲ ಕಡೆಯೂ ಇದೇ ಮಾರ್ತಾ ಇರ್ತಾರೆ. ಸೊ ಇದು ನೋಡಿದಾಗ ಇದನ್ನು ತೊಗೊಂಡು ಬಂದಿದ್ದೆ. ಅದನ್ನು ಫಸ್ಟು ಫ್ರೈ ಮಾಡಿದೆ ಕ್ರಿಸ್ಪಿ ಆಗೋ ತನಕ. ಅದಾದಮೇಲೆ ಒಂದು ಬಾಣಲೆಗೆ ಬೆಲ್ಲದ ಪೌಡರ್ ಹಾಕ್ಕೊಂಡೆ. ಆ್ಯಕ್ಚುಲಿ ಬೆಲ್ಲ ಹಾಕಬೇಕಿತ್ತು, ನನ್ನ ಹತ್ರ ಪೌಡರ್ ಇರೋದ್ರಿಂದ ಪೌಡರ್ ಹಾಕ್ಕೊಂಡೆ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ನೀರು ಮತ್ತು 1-2 ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಇಡೀ ಪೌಡರ್ ಹಾಕಿದರೆ ಚೆನ್ನಾಗಿ ಬರ್ತಾಯಿತ್ತು, ಬಟ್ ಇಡೀ ಬೆಲ್ಲ ಹಾಕಿದರೆ ಚೆನ್ನಾಗಿ ಬರ್ತಿತ್ತು. ಆದರೆ ನಾನಿಲ್ಲಿ ಪೌಡರ್ ಹಾಕಿದ್ದೆ. ಈ ಥರ ಬೆಲ್ಲದ ಪಾಕ ಬರಬೇಕು, ಅಂದರೆ ಉಂಡೆ ಥರ ಬರಬೇಕು ನೀರಲ್ಲಿ ಹಾಕಿದರೆ. ಅದಾದಮೇಲೆ ಅದರಲ್ಲಿ ಮುಂಡಕ್ಕಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಉಂಡೆ ಮಾಡಿದರೆ ಮುಂಡಕ್ಕಿ ಉಂಡೆ, ಚುರುಮುರ ಲಡ್ಡು ರೆಡಿಯಾಗಿಬಿಡುತ್ತೆ. ಇಲ್ಲಿ ಮುರ್ಮುರ ಲಡ್ಡು ಅಂತ ಕರಿತೀವಿ. ಸೊ ಅದು ರೆಡಿಯಾಗಿಬಿಡುತ್ತೆ. ಇಲ್ಲಿ ಇದು ತುಂಬಾ ಈ ಟೈಮಲ್ಲಿ ಸಿಗ್ತದೆ. ಇದು ಹೆಲ್ತಿ ಕೂಡ, ಸಕ್ಕರೆ ಎಲ್ಲ ಯೂಸ್ ಮಾಡಲ್ಲ. ಮತ್ತು ಇದು ಮುಂಡಕ್ಕಿ ತುಂಬಾ ಹೆಲ್ತಿ. ನೀವು ಹೊರಗಡೆದು ಕರ್ದಿರೋದೆಲ್ಲ ತಿನ್ನೋದಕ್ಕಿಂತ ಇದು ತುಂಬಾ ಒಳ್ಳೆಯದು. ಅದಾದ ನಂತರ ನಾನು ನೆಕ್ಸ್ಟ್ recipe ನ ಮಾಡ್ತಾಯಿದ್ದೀನಿ. ಅದು ಎಳ್ಳುಂಡೆ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ಏನು ಪ್ರಾಪರಾಗಿ ಮಾಡಲ್ಲ, ನಮ್ಮ ಕಡೆ ಎಲ್ಲ ಇದು ಮಾಡೇ ಮಾಡ್ತಾರೆ ಕಂಪಲ್ಸರಿ, ಆ ಥರ ಎಲ್ಲ ಏನಿಲ್ಲ. ಈ ವರ್ಷ ನಾನು ಹೀಗೆ ಹೊರಗಡೆ ನೋಡಿದೆ, ತೊಗೊಂಡು ಬಂದು ಈ ವರ್ಷ ಮಾಡಬೇಕು ಅಂಥೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ನೆಲಗಡಲೆನ ಫ್ರೈ ಮಾಡ್ತಾಯಿದ್ದೀನಿ. ಸಿಪ್ಪೆ ಎಲ್ಲ ಹೊರಗಡೆ ಬರೋ ಅಷ್ಟು ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆದ ತಕ್ಷಣ ಇದನ್ನು ತೆಗೆದುಬಿಟ್ಟು ಸಪ್ರೇಟಾಗಿ ಸಿಪ್ಪೆ ಸ್ವಲ್ಪ ಒಂದು ಮಿಕ್ಸಿ ಜಾರಲ್ಲಿ ಒಂದು ರೌಂಡ್ ತಿರುಗಿಸ್ಕೊಳ್ತೀನಿ, ಸಿಪ್ಪೆ ಏನಾದರೂ ಇದ್ದರೆ ಅದೆಲ್ಲ ಹೋಗಲಿ ಅಂತೇಳಿ. ಅದಾದಮೇಲೆ ಇಲ್ಲಿ ಎಳ್ಳನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಾನು ಯಾವುದೇ ಮೆಷರ್ಮೆಂಟೆಲ್ಲ ತೊಗೊಳ್ಳಿಲ್ಲ, ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇದೇನಾಯ್ತಂದರೆ ಎಳ್ಳು ತಗೊಳ್ಳುವಾಗ ಎರಡು ಥರದ ಎಳ್ಳಿತ್ತು, ಒಂದು ಫುಲ್ ವೈಟ್ ಇತ್ತು, ಒಂದು ಕ್ರೀಮ್ ಥರದ್ದಿತ್ತು. ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ ಎರಡರಲ್ಲಿ ಏನು ಡಿಫ್ರೆನ್ಸ್ ಅಂತೇಳಿ. ನಾನು ಫುಲ್ ವೈಟ್ ಇರೋದು ತೊಗೊಂಡೆ, ಬಟ್ ಕ್ರೀಮ್ ಇರೋದು ಟೇಸ್ಟ್ ಚೆನ್ನಾಗಿರುತ್ತೆ, ವೈಟ್ ಇರೋದು ನಂಗೆ ಗೊತ್ತು ಅದು ಎಳೆ ಎಳೆ ಎಳ್ಳು ಅನಿಸುತ್ತೆ. ಅಷ್ಟೊಂದು ಟೇಸ್ಟ್, ಅದು ಎಳ್ಳಿನ ಟೇಸ್ಟ್ ಹೇಗಿರುತ್ತೆ ನೋಡಿ, ಆ ಥರ ಇರಲಿಲ್ಲ ಅದು.
ನೆಕ್ಸ್ಟ್ ಟೈಮ್ ಇವಾಗ ಗೊತ್ತಾಯಿತು. ಫಸ್ಟ್ ಟೈಮ್ ನಾನು ಎಳ್ಳು ತೊಗೊಳ್ಬೇಕಾದ್ರೆ ಎರಡು ಡಿಫ್ರೆನ್ಸ್ ನಾನು ನೋಡಲೇ ಇಲ್ಲ. ವೈಟ್ ಕಲರ್ ತೊಗೊಂಡ್ಬಿಟ್ಟೆ, ಫುಲ್ ವೈಟ್ ಇತ್ತು ಎಳ್ಳು. ಬಟ್ ಸ್ವಲ್ಪ ಕ್ರೀಮ್ ಇರೋದು ತೊಗೊಂಡ್ರೆ ಅದರ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಗೆ ಅದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾನು ಫಸ್ಟ್ ಟೈಮ್ ನೋಡಿದ್ದು ಅಂದರೆ ಎಳ್ಳಲ್ಲಿ ಕೂಡ ಚೆನ್ನಾಗಿರೋದು, ಇದು ಎಳೆ ಮತ್ತು ಚೆನ್ನಾಗಿರೋದು ಇರುತ್ತೆ ಅಂಥೇಳಿ. ಇಲ್ಲಿ ಕೂಡ ಹಾಗೆ ಬೆಲ್ಲದ ಪಾಕ ಮಾಡಿಕೊಂಡೆ, ಸ್ವಲ್ಪ ತುಪ್ಪ ಹಾಕ್ಕೊಂಡೆ, ಮತ್ತು ನೆಲಗಡಲೆ ಮತ್ತು ಎಳ್ಳನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡೆ. ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಬಿಸಿನೇ ಇದೆ. ಸ್ವಲ್ಪ ನೀರಲ್ಲಿ ಕೈ ಹಾಕಿಬಿಟ್ಟು ಈ ರೀತಿಯಾಗಿ ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ಮಾಡ್ಕೊಳ್ಬೋದು. ಈ ವ್ಲಾಗನ್ನು ನೀವು ಪ್ಲೀಸ್ ಎಂಡ್ ತನಕ ನೋಡಿ, ತುಂಬಾ ಒಳ್ಳೆ vlog ಇದೆ. ಫುಲ್ ಡೇ ರುಟೀನ್ನ ಶೇರ್ ಮಾಡಿದ್ದೀನಿ. ಮತ್ತು ನಾನು ಕೇಕ್ ಮಾಡಿದ್ದೀನಿ, ಕಿಟ್ಟಿ ಪಾರ್ಟಿ ಯಾವ ರೀತಿ ಮಾಡಿದ್ದೀನಿ, ಕೇಕ್ ಫುಲ್ recipe ನ ಕೂಡ ಶೇರ್ ಮಾಡಿದ್ದೀನಿ. ಇದು ಸಂಕ್ರಾಂತಿ ಹಿಂದಿನ ದಿನ ಎರಡು recipe ಮಾಡಿ ಇಟ್ಬಿಟ್ಟಿದ್ದೀನಿ. ಅದಾದಮೇಲೆ ಸಂಕ್ರಾಂತಿ ದಿನ ಬೆಳಿಗ್ಗೆ ಎದ್ದು ಇವತ್ತು ನಾವು ಚಪಾತಿ ಮತ್ತು ಬಟಾಣಿ ಆಲೂಗಡ್ಡೆ ಪಲ್ಯ ಮಾಡಿದ್ವಿ. ನಮ್ಮ ಕಡೆ ಏನು ಸಂಕ್ರಾಂತಿ ದಿನ ಸ್ಪೆಷಲ್ ಅಂತ ಏನು ಮಾಡಲ್ಲ, ಪೊಂಗಲೆಲ್ಲ ನಾವು ಇದೇ ಮಾಡ್ತೀವಿ. ಸೊ ಅದನ್ನು ಮಾಡಿದ್ದೀವಿ. ಬೆಳಿಗ್ಗೆ ಎದ್ದು ಟೀ ಎಲ್ಲ ಕುಡ್ದಾಯಿತು. ಅದಾದಮೇಲೆ ಇಲ್ಲಿ ಬೆಡ್ರೂಮ್ಗೆ ಬಂದು ಸ್ವಲ್ಪ ಮಾತ್ರೆ ತೊಗೊಳ್ತಾ ಇದ್ದೀನಿ. ಇವಾಗ ಅನಿಸುತ್ತೆ ಯಾವ ಜನ್ರೇಷನ್ನು ಇಲ್ಲ ಮಾತ್ರೆ ಇಲ್ಲದೆ ಯಾರು ತುಂಬ ಕಡಿಮೆ ಜನ ಅನಿಸುತ್ತೆ. ಇಲ್ಲಾಂದರೆ ಎಲ್ಲರಿಗೂ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಏನಾದರೂ ಒಂದು ಮಾತ್ರೆ ತೊಗೊಳ್ಳೇಬೇಕಾಗತ್ತೆ. ಎಲ್ಲರ ಲೈಫಲ್ಲೂ ಇರುತ್ತೆ ಏನಾದರೂ ಒಂದು, ಬಟ್ ಹೇಳ್ಕೊಳ್ಳೋದಕ್ಕಾಗಲ್ಲ, ತೊಗೊಳ್ತಾ ಇರ್ತೀವಿ. ಸೊ ಅದಾದಮೇಲೆ ಇಲ್ಲಿ ಬೆಡ್ರೂಮಲ್ಲಿ ನನ್ನ ಚಿಕ್ಕ ಮಗ ಇದ್ದಾನಲ್ವ, ಅವನು ಒಂದೊಂದು ಸಲ ಟಾಯ್ಲೆಟ್ ಮಾಡ್ಕೊಳ್ತಾನೆ ಅಂತೇಳಿ ಅವನು ರಾತ್ರಿಗೆ ನಾನು ಡೈಪರ್ ಹಾಕ್ತೀನಿ, ಡೇಯಲ್ಲಿ ಹಾಕೋದಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ಒಂದು ದೊಡ್ಡ ಪ್ಲ್ಯಾಸ್ಟಿಕ್ ಇತ್ತು, ಫುಲ್ ಬೆಡ್ಡಲ್ಲಿ ಹಾಸ್ಬಿಟ್ಟಿದ್ದೆ. ಅವನು ಆ ಕಡೆ ಈ ಕಡೆ ಯಾವ ಕಡೆ ಮಾಡಿದರೂ ಪರವಾಗಿಲ್ಲ ಅಂತೇಳಿ. ಆದರೆ ಏನಾಯ್ತಂದರೆ ಇದು ಪ್ಲ್ಯಾಸ್ಟಿಕ್ ಹಾಕಿರೋದ್ರಿಂದ ಎಲ್ಲಿ ನಡೆದರೂ ಸೌಂಡ್ ಬರ್ತಾಯಿತ್ತು, ಯಾವ ಕಡೆ ಹೋದರೂ ಕೂಡ. ಅದಕ್ಕೆ ಅದನ್ನು ಇವಾಗ ತೆಗೆದುಬಿಟ್ಟು ಅದೇನು ಬೆಡ್ ಕೆಳಗಡೆ ಹಾಕ್ತೀನಿ ನೋಡಿ, ಅದು ಚಿಕ್ಕದಿದೆ ಬಟ್ ಪರವಾಗಿಲ್ಲ, ಅದನ್ನೇ ಹಾಸ್ಕೊಂಡಿದ್ದೀನಿ. ಆ ಪ್ಲ್ಯಾಸ್ಟಿಕ್ ಹಾಕಿದರೆ ಫುಲ್ ಅವನು ಮಲಗಿರ್ತಾನೆ ರಾತ್ರಿ. ನಾನಿವಾಗ ನೈಟ್ ಶಿಫ್ಟ್ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಕೆಳಗಡೆ ಎದ್ದು ನೀರು ಕುಡಿಯೋದಕ್ಕೆ ಹೋದರೂ ಸೌಂಡ್ ಬರ್ತದೆ, ಅವನು ಎದ್ದೇಳ್ತಾನೆ, ಫುಲ್ ಪ್ಲ್ಯಾಸ್ಟಿಕ್ ಸೌಂಡ್ ಬರ್ತದೆ. ಅದಕ್ಕೆ ನಾನು ಅಂದ್ಕೊಂಡೆ ಅದನ್ನು ತೆಗೆದುಬಿಟ್ಟು ನಾರ್ಮಲ್ ಇದ್ದದ್ದು ಹಾಕಿ ಇವಾಗ ಬೆಡ್ಶೀಟ್ ಹಾಸ್ತಾ ಇದ್ದೀನಿ. ಸೊ ಬೆಡ್ಶೀಟ್ ಫಸ್ಟ್ ಎದ್ಬಿಟ್ಟು ಕ್ಲೀನ್ ಮಾಡ್ತೀನಿ, ಬಟ್ ಇವತ್ತು ಒಳಗಡೆದು ಪ್ಲ್ಯಾಸ್ಟಿಕ್ ಕೂಡ ಚೇಂಜ್ ಮಾಡಿದ್ದೀನಿ. ಅದಾದಮೇಲೆ ಬಟ್ಟೆ ನಾವೇನು ಮಾಡ್ತೀವಿ ಅಂದರೆ ಒಣಗಿಸಿದ ನಂತರ ನೆಕ್ಸ್ಟ್ ಡೇ ಬಟ್ಟೆ ತೆಗಿತೀವಿ. ಇಲ್ಲೇ ಮನೆ ಒಳಗಡೆನೇ ಹೊರಗಡೆ ಬಾಲ್ಕನಿಯಲ್ಲಿ ಹಾಕೋದಲ್ವ. ಸೊ ಅದಕ್ಕೆ ಬಟ್ಟೆ ಒಣಗಿಸಿದ್ದೆ, ಅದನ್ನು ನಿನ್ನೆ ಒಣಗಿಸಿರೋದು, ಬೆಳಿಗ್ಗೆ ಎದ್ದು ಎಲ್ಲ ತೆಗೆದ್ಬಿಟ್ಟು ಇವಾಗ ಮಡಿಸ್ತಾ ಇದ್ದೀನಿ. ಮತ್ತು ಇವಾಗ ಒಣಗಿಸಿರೋದು ಮತ್ತೆ ಹಾಕ್ತೀವಿ, ಅಂದರೆ ಇವಾಗ ಒಗ್ದಿರೋದು. ಸೊ ಇದೆಲ್ಲ ಬಟ್ಟೆ ಮಡಚಿ ಅದರದ್ರ ಪ್ಲೇಸಲ್ಲಿ ತೆಗೆದಿಟ್ಕೊಳ್ತೀನಿ. ಬೆಳಿಗ್ಗೆ ಎದ್ದು ಇದೊಂದು ರುಟೀನ್ ನಂದು ಫಿಕ್ಸ್ ಇರುತ್ತೆ. ಇಲ್ಲೇ ತೆಗಿತಾ ಇರಬೇಕಾದ್ರೆ ಸ್ನಾನ ಮಾಡಿ ಆದಮೇಲೆ ಮಕ್ಕಳಿಗೆ ಬಟ್ಟೆ ಎಲ್ಲ ತೆಗಿಬೇಕಲ್ವ, ಸೊ ಅದನ್ನು ಕೂಡ ತೆಗಿತಾ ಇರ್ತೀನಿ. ಅದಾದಮೇಲೆ ಇವತ್ತು ಕಿಟ್ಟಿ ಪಾರ್ಟಿ ಅಂತ ಆವಾಗಲೇ ಹೇಳಿದೆ ನೋಡಿ, ಅದು ಕೂಡ ಡಿಸೈಡ್ ಆಗಿತ್ತು. ಅದಕ್ಕೆ ನಾನು ಅಂದ್ಕೊಂಡೆ, ನಾವು ಫಸ್ಟ್ ಟೈಮ್ ಕಿಟ್ಟಿ ಪಾರ್ಟಿ ನಾನಂತೂ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇಲ್ಲಿ ನನ್ನ ಫ್ರೆಂಡ್ಸ್ ಗ್ರೂಪ್ ಇದೆ, ಎಲ್ಲ ಸೇರಿ ಡಿಸೈಡ್ ಮಾಡಿದ್ವಿ. ಇವತ್ತು ಸಂಕ್ರಾಂತಿ ಅಲ್ವಾ, ಎಲ್ಲರಿಗೂ ರಜೆ ಇರುತ್ತೆ ಮಕ್ಕಳಿಗೆಲ್ಲ, ನಾವು ಮಕ್ಕಳೆಲ್ಲ ನಾವೆಲ್ಲ ಸೇರಿಬಿಡೋಣ ಅಂಥೇಳಿ. ಅದಕ್ಕೆ ನಾನು ಹೇಳಿದೆ, ನಾನು ಒಂದು ಕೇಕ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ ಅಂತೇಳಿ. ಎಲ್ಲರಿಗೂ ಗೊತ್ತು ನಾನು ಮನೇಲಿ ಕೇಕ್ ಮಾಡ್ತೀನಿ ಅಂತೇಳಿ. ಸೊ ಅದಕ್ಕೆ ಇವತ್ತೊಂದು ಮಕ್ಕಳಿಗೆಲ್ಲ ಇಷ್ಟ ಆಗಿರೋ ಚಾಕ್ಲೇಟ್ ಫ್ಲೇವರ್ ಕೇಕ್ನ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಕೇಕಿಗೆ ಸ್ಪಾಂಜ್ ರೆಡಿ ಮಾಡ್ತಾಯಿದ್ದೀನಿ. ನಾನು ಹಂಚಲ್ಲೇ ಕೇಕ್ ಮಾಡ್ತೀನಿ, ಯಾವುದೇ ಓವನ್ ಮೈಕ್ರೋವೇವ್ ಏನೂ ಯೂಸ್ ಮಾಡ್ತಾಯಿಲ್ಲ. ಸೊ ಇದರಲ್ಲಿ ಈ ರೀತಿಯಾಗಿ ಯಾವುದಾದ್ರೂ ಒಂದು ಪಾತ್ರೆ ಮುಚ್ಚಿ ಬೇಯಿಸ್ಕೊಳ್ತೀನಿ. ಸೊ ಇಲ್ಲಿ ಸ್ಪಾಂಜ್ ರೆಡಿ ಆಯಿತು. ಅದಾದ ನಂತರ ನನಗೆ ನೆನಪಾಯಿತು ಕ್ರೀಮ್ ಖಾಲಿಯಾಗಿತ್ತು ಅಂದೇಳಿ. ಇವಾಗ ಕ್ರೀಮ್ ತೊಗೊಂಡು ಬರೋದಕ್ಕೂ ಕೂಡ ಹೋಗಬೇಕು. ನಾನು ನೈಟ್ ಶಿಫ್ಟ್ ಮಾಡ್ತೀನಿ, ಬೆಳಿಗ್ಗೆ ಒಂದು 5 ಗಂಟೆ ತನಕ ಮಾಡ್ತೀನಿ ಕೆಲಸ, ಅದಾದಮೇಲೆ ಮಲ್ಕೊಳ್ತೀನಿ. ಇವಾಗ ಮತ್ತೆ ಮಧ್ಯಾಹ್ನ ಮಲಗಬೇಕು, ಬಟ್ ಇವತ್ತು ತುಂಬ ಲೇಟಾಯಿತು, ಕೆಲಸ ಕೂಡ ಜಾಸ್ತಿ ಇತ್ತು. ಈ ಕೇಕ್ ಸ್ಪಾಂಜ್ ರೆಡಿ ಮಾಡಿಬಿಟ್ಟು ಸ್ನಾನ ಎಲ್ಲ ಆಯಿತು ಎಲ್ಲರದು. ಅದಾದಮೇಲೆ ನಾನು ಒಂದು ರೌಂಡ್ ಸ್ಕೂಟಿ ಪ್ರಾಕ್ಟೀಸ್ ಡೈಲಿ ಮಾಡ್ತೀನಿ, ಬಟ್ ಒಂದು ರೌಂಡ್ ಅಷ್ಟೇ, ಇನ್ನೂ ಅಷ್ಟು ಪರ್ಫೆಕ್ಟಾಗಿ ಬರ್ತಾ ಇಲ್ಲ ನನಗೆ. ಬಟ್ ಟ್ರೈ ಮಾಡ್ತಾಯಿದ್ದೀನಿ, ಅಟ್ಲೀಸ್ಟ್ ಸ್ಲೋ ಆದರೂ ಪರವಾಗಿಲ್ಲ, ಒಂದು ತಿಂಗಳಲ್ಲಾದರೂ ಕಲ್ತ್ಕೊಳ್ತೀನಿ ಅಂತೇಳಿ. ನಾನು ಸ್ವಲ್ಪ ಸ್ಲೋನೇ ಕಲಿತಾ ಇದ್ದೀನಿ. ನಾನು ಅಂದ್ಕೊಂಡಿದ್ದೆ ನನ್ನ ಹತ್ರ ಸ್ಕೂಟಿ ಅಂತೂ ಆಗೋದೇ ಇಲ್ಲ ಅಂತೇಳಿ, ಬಟ್ ಇವಾಗ ಧೈರ್ಯ ಮಾಡಿಕೊಂಡು ಎಷ್ಟು ಸ್ಲೋ ಆದರೂ ಪರವಾಗಿಲ್ಲ, ನಾನು ಕಲಿತೇ ಕಲ್ತೀನಿ ಅಂತ ಒಂದು ಹಠ ಇಟ್ಕೊಂಡಿದ್ದೀನಿ. ನೋಡ್ತೀನಿ. ಸ್ಕೂಟಿ ಕಲಿಬೇಕಾದ್ರೆ ಮೊಬೈಲೆಲ್ಲ ತೊಗೊಂಡು ಹೋಗಲ್ಲ, ಮತ್ತು ಇನ್ನೂ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಅದರಲ್ಲಿ, ಮತ್ತು ಮೊಬೈಲೆಲ್ಲ ತೊಗೊಂಡು ಹೋಗೋದು ಬೇಡ ಅಂತೇಳಿ ಹಾಗೆ ಸುಮ್ಮನೆ ಹತ್ತಿರದಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ತೀನಿ. ಅದಾದಮೇಲೆ ನಾವೆಲ್ಲ ರೆಡಿಯಾಗಿ ಹೊರಟ್ವಿ, ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇದು ಎರಡನೇ ದೇವಸ್ಥಾನ, ಫಸ್ಟ್ ದೇವಸ್ಥಾನದ ವೀಡಿಯೋ ತೆಗಿಲಿಲ್ಲ. ದೇವಸ್ಥಾನಕ್ಕೆ ಹೋಗಿದ ನಂತರ ನಾನು ಆವಾಗಲೇ ಹೇಳಿದೆ ನೋಡಿ, ಕೇಕ್ ಸಾಮಾನು ತೊಗೊಳ್ಬೇಕು ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಕೇಕ್ ಅಂಗಡಿ ತುಂಬ ಏನು ಹತ್ತಿರ ಇಲ್ಲ, ಸ್ವಲ್ಪ ದೂರನೇ ಇದೆ. ಇನ್ನೊಂದು ಇನ್ನೂ ದೂರ ಇದೆ. ಅಲ್ಲಿ ಸ್ವಲ್ಪ ಪ್ರೈಸ್ ರೀಸ್ನೇಬಲ್ ರೇಟ್ ಇದೆ. ಇಲ್ಲಿ ಸ್ವಲ್ಪ ಎಲ್ಲದ್ರ ಮೇಲೂ 10 ರೂಪಾಯಿ ಜಾಸ್ತಿ ಇದೆ, ಆದರೆ ಅದು ಇನ್ನೂ ದೂರ ಆಗುತ್ತೆ, ರಿಕ್ಷಾದಲ್ಲಿ ಹೋಗಬೇಕಾಗತ್ತೆ. ಇದಾದರೆ ನಡ್ಕೊಂಡು ಹೋಗ್ಬೋದು. ಅದಕ್ಕೆ ನಾನು ಇಲ್ಲೇ ಬಂದು ತೊಗೊಳ್ತಾ ಇದ್ದೀನಿ ಏನು ಬೇಕು ಅಂತೇಳಿ.
ಸೊ ಇಲ್ಲಿ ಕೇಕ್ ಸಾಮಾನೆಲ್ಲ ತೊಗೊಂಡೆ. ಅದಾದಮೇಲೆ ಇಲ್ಲಿ ದೊಡ್ಡ ಮಗಳು ಅವಳಿಗೆ ಕೈಟ್ ಬೇಕು, ಮತ್ತು ಚಿಕ್ಕ ಮಗನಿಗೆ ಬಲೂನ್. ಇಲ್ಲೆಲ್ಲ ಸಂಕ್ರಾಂತಿ ದಿನ ಎಲ್ಲ ಗಾಳಿಪಟ ಹಾರಿಸ್ತಾರೆ. ಅದಕ್ಕೆ ನಾನಿಲ್ಲಿ ಗಾಳಿಪಟ ಮತ್ತು ಚಿಕ್ಕ ಮಕ್ಕಳು ಗಾಳಿಪಟ ಹಾರಿಸೋದಕ್ಕಾಗಲ್ಲ ಅಲ್ವಾ, ಅದಕ್ಕೆ ಇಲ್ಲಿ ಗ್ಯಾಸಿಂದು ಬಲೂನ್ ಬರುತ್ತೆ, ಅದು ತನ್ನಷ್ಟಕ್ಕೆ ಹಾರ್ತಾ ಇರುತ್ತೆ, ಅದಕ್ಕೊಂದು ಬಳ್ಳಿ ಕಟ್ಟಿದರೆ ಸಾಕಾಗುತ್ತೆ. ಸೊ ಅದನ್ನು ತೊಗೊಂಡು ಬಂದು ಇಟ್ಟಿದ್ದೆ. ಅದಾದಮೇಲೆ ಮಧ್ಯಾಹ್ನ ಆಗಿತ್ತು, ಬರುವಾಗಲೇ 12:30 1 ಗಂಟೆ ಆಗಿತ್ತು. ಅದಕ್ಕೆ ಇವಾಗ ಬಂದ ನಂತರ ಊಟ ಮಾಡಿದ್ವಿ, ಅನ್ನ ಬೇಳೆ ಸಾರು ಊಟ ಮಾಡಿಬಿಟ್ಟು ಇವಾಗ ಫಟಾಫಟ್ ಅಂತ ಕೇಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಮಲ್ಕೊಳ್ಬೇಕು, ಒಂದು 2 ಗಂಟೆ ಮಲ್ಕೊಳ್ಳಿಲ್ಲ ಅಂದರೆ ಇವತ್ತು ರಾತ್ರಿ ಮತ್ತೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಇವತ್ತೇವೂ ಆಗಲೇ ಇಲ್ಲ ನನಗೆ, ಮಲ್ಕೊಂಡಿದ್ದೆ, ಆದರೆ ಮತ್ತೆ ಮಗ ಎದ್ಬಿಟ್ಟ. ಆದ್ದರಿಂದ ನಂಗೆ ನಿದ್ರೆ ಸರಿಯಾಗಿ ಆಗಲಿಲ್ಲ ಇವತ್ತು. ಇವಾಗ ಇಲ್ಲಿ ಕೇಕ್ ಮಾಡ್ತಾಯಿದ್ದೀನಿ, ಚಾಕ್ಲೇಟ್ ಕೇಕ್. ಕೆಳಗಡೆ ನಾನು ಸ್ವಲ್ಪ ಚಾಕ್ಲೇಟು ಮತ್ತು ಕೋಕೋ ಪೌಡರ್ ಮತ್ತು ಶುಗರ್ ಸಿರಪ್ನ ಹಾಕಿದ್ದೆ ಸ್ವಲ್ಪ ಇದರಲ್ಲಿ ಸಾಫ್ಟ್ ಮಾಡೋದಕ್ಕೆ ಸ್ಪಾಂಜನ್ನು. ಅದಾದಮೇಲೆ ಕ್ರೀಮ್ ಹಾಕಿಬಿಟ್ಟು ಕ್ರೀಮ್ ಮೇಲೆ ಕೂಡ ಮತ್ತೆ ಚಾಕ್ಲೇಟ್ನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇದು ಮತ್ತೆ ಮತ್ತೊಂದು ಲೇಯರ್, ಆಮೇಲೆ ಕ್ರೀಮ್, ಆಮೇಲೆ ಸ್ವಲ್ಪ ಚಾಕ್ಲೇಟ್ ಹಾಕಿಬಿಟ್ಟು ಇದು ಒಂದು ಕೇಕನ್ನು ಸ್ಪಾಂಜನ್ನು ರೆಡಿ ಮಾಡ್ಕೊಳ್ತೀನಿ. ನಾನು ಏನೇನೋ ಅಂದ್ಕೊಂಡಿದ್ದೆ ಡಿಸೈನ್ ಯಾವುದ್ಯಾವುದೋ ರೀತಿ ಮಾಡಬೇಕು ಅಂತೇಳಿ, ಆದರೆ ಲೇಟ್ ಆಗಿರೋದ್ರಿಂದ ನನಗೆ ಜಾಸ್ತಿ ಏನು ಡಿಸೈನ್ ತೋಚಲೇ ಇಲ್ಲ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಏನಾದರೂ ಮಾಡಿಬಿಡೋಣ ಅಂಥೇಳಿ ಪಟಾಪಟ್ ಅಂತ ಕಿಟ್ಟಿ ಪಾರ್ಟಿ ಅಲ್ವಾ, ಲೇಡೀಸ್ ಎಲ್ಲ ಇರ್ತಾರೆ, ಅದಕ್ಕೆ ಪಿಂಕ್ ಕ್ರೀಮ್ ತೊಗೊಂಡ್ಬಿಟ್ಟು ಪಿಂಕ್ ಕಲರಲ್ಲಿ ಸಿಂಪಲಾಗಿ ಡಿಸೈನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಕೇಕ್ ಅಂತೂ ತುಂಬಾ ಟೇಸ್ಟಿಯಾಗಿತ್ತು, ಎಲ್ಲರಿಗೂ ತುಂಬಾ ಇಷ್ಟ ಆಗಿತ್ತು. ನಾನಿದು ಅರ್ಧ kg cake ತೊಗೊಂಡೋಗಿದ್ದೆ, ಬಟ್ ಥಟ್ ಅಂತ 2 ನಿಮಿಷದಲ್ಲಿ ಕೇಕ್ ಖಾಲಿಯಾಗೋಯ್ತು. ಎಲ್ಲರೂ ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡ್ಕೊಂಡ್ಬಿಟ್ರು, ಬೇಗ ಖಾಲಿಯಾಗೋಯ್ತು, ತುಂಬಾ ಕಡಿಮೆ ಉಳಿದಿತ್ತು. ಇದ್ರ ಮೇಲ್ಗಡೆ ಕೂಡ ನಾನು ಸ್ವಲ್ಪ ಚಾಕ್ಲೇಟ್ನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ, ಅಂದರೆ ಅಲ್ಲಿ ಪ್ರತಿ ಬೈಟಲ್ಲೂ ಚಾಕ್ಲೇಟ್ ಟೇಸ್ಟ್ ಇರಬೇಕು ಅಂತೇಳಿ. ಅದಾದಮೇಲೆ ನಾನು ಕ್ರೀಮ್ ಏನಿದೆ ಅದರಲ್ಲಿ ಪಿಂಕ್ ಕಲರ್ ಹಾಕಿಬಿಟ್ಟು ಇಲ್ಲಿ ರೆಡಿ ಮಾಡ್ಕೊಳ್ತೀನಿ ಕ್ರೀಮನ್ನು. ಮೇಲ್ಗಡೆ ಫ್ಲವರ್ ಡಿಸೈನ್ ಮಾಡ್ತೀನಿ ಅಷ್ಟೇ, ಜಾಸ್ತಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಕೇಕ್ recipe ಒಂದ್ಸಲ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತೀನಿ, ಕರೆಕ್ಟಾಗಿ ಮಾಡೋದಕ್ಕಾಗಲ್ಲ. ನಾನು ಏನೋ ಒಂದೊಂದು ಸಲ ಪ್ರಿಮಿಕ್ಸೇ ಯೂಸ್ ಮಾಡ್ತೀನಿ, ಟೈಮ್ ಕಡಿಮೆ ಇರೋದ್ರಿಂದ. ಮೈದಾ ಹಿಟ್ಟಿಂದ ಕೂಡ ಮಾಡ್ತೀನಿ, ಬಟ್ ತುಂಬಾ ಕಡಿಮೆ. ಪ್ರಿಮಿಕ್ಸ್ ಆದರೆ ಡೈರೆಕ್ಟಾಗಿ ಆಗಿಬಿಡುತ್ತೆ, ಟೈಮ್ ಜಾಸ್ತಿ ಬೇಕಾಗಲ್ಲ, ಅದಕ್ಕೋಸ್ಕರನೇ. ಇದು ಕ್ರೀಮೆಲ್ಲ ತಂದುಬಿಟ್ಟು ಡಿಸೈನ್ ಮಾಡ್ತೀನಿ, ವೀಡಿಯೋಸ್ ಮಾಡ್ತೀನಿ, ಬಟ್ ತುಂಬಾ ಡೀಟೇಲಾಗಿ ಮಾಡೋದಕ್ಕೆ ಹೋಗಲಿಲ್ಲ ಕೇಕ್ ವೀಡಿಯೋಸ್ನ.
ಒಂದ್ಸಲ ಡೀಟೇಲಾಗಿ ನಿಮಗೆ ಬೇಕಂದರೆ ಕಮೆಂಟ್ ಮಾಡಿ. ನನ್ನ ಕೇಕ್ ಡಿಸೈನ್ಸ್ ಎಲ್ಲ ಹೇಗಿರುತ್ತೆ ಅಂತೇಳಿ ಖಂಡಿತವಾಗ್ಲೂ ತಿಳಿಸಿ ನನಗೆ. ಇದು ಸಿಂಪಲ್ ಡಿಸೈನ್, ಇದಕ್ಕೆ ನಾನು ಜಾಸ್ತಿ ಏನು ಮಾಡಲೇ ಇಲ್ಲ, ಜಸ್ಟ್ ಈ ಥರ ಫ್ಲವರ್ ಫ್ಲವರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ತುಂಬಾ ಕ್ವಿಕ್ಕಾಗಿ ಆಗಿಬಿಡುತ್ತೆ. ಏನಾದರೂ ಇದು ಅಷ್ಟೊಂದು ಚೆನ್ನಾಗಿ ಕಾಣ್ತಿಲ್ಲ, ಬಟ್ ಇದು ಯೆಲ್ಲೋ ಕಲರಲ್ಲೆಲ್ಲ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕೇಕ್ ಮಾಡಿ ಇಟ್ಟು ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ಸ್ವಲ್ಪ ಟೀ ಕುಡಿದು ಚಿನ್ನುನ ಮತ್ತು ಮಗುನ ಕೆಳಗಡೆ ಗಾಳಿಪಟ ಹಾರಿಸೋದಕ್ಕೆ ಕರ್ಕೊಂಡು ಹೋಗಿದ್ದೆ. ಅದಾದಮೇಲೆ ಟೈಮ್ ಆಗಿತ್ತು, ಬೇಗ ಎದ್ಬಿಟ್ಟೆ ಇವತ್ತು. ಅವನು ಕೂಡ ಮಲಗಿರಲಿಲ್ಲ ಜಾಸ್ತಿ, ಸೊ ನಿದ್ರೆ ಕೂಡ ಆಗಲಿಲ್ಲ. ಸೊ ಅದಕ್ಕೆ ಗಾಳಿಪಟ ಹಾರಿಸೋದಕ್ಕೆ ಕರ್ಕೊಂಡು ಹೋಗಿ ಆಮೇಲೆ ಕೇಕೆಲ್ಲ ಪ್ಯಾಕ್ ಮಾಡಿ ಹೊರಟೆ. ಒಬ್ಬಳು ಫ್ರೆಂಡ್ ಇದ್ದಾಳೆ, ಅವಳ ಮನೆಯಲ್ಲೇ ನಾವು ಕಿಟ್ಟಿ ಪಾರ್ಟಿ ಮಾಡಿದ್ವಿ. ಸೊ ಇಲ್ಲಿ ಪಾನಿಪುರಿ ಇತ್ತು. ಫಸ್ಟಿಗೆ ನಾವು ಸ್ವೀಟ್ಸ್ ಎಲ್ಲ ತಿಂದ್ವಿ, ಸಂಕ್ರಾಂತಿ ಅಲ್ವಾ, ಸೊ ಎಳ್ಳುಂಡೆ ಅದೆಲ್ಲ ಇತ್ತು, ಅದೆಲ್ಲ ತಿಂದ್ವಿ. ಅದಾದಮೇಲೆ ಪಾನಿಪುರಿ ಫುಲ್ ಆನ್ ಎಂಜಾಯ್ ಮಾಡಿದ್ವಿ. ಎಲ್ಲ ಲೇಡೀಸ್ಗೂ ಪಾನಿಪುರಿ ಅಂತೂ ಇಷ್ಟನೇ ಆಗುತ್ತೆ. ಆಮೇಲೆ ಕೇಕ್ ಕಟ್ ಮಾಡಿದ್ವಿ, ಸ್ವಲ್ಪ ಡಾನ್ಸು, ಸ್ವಲ್ಪ ಮಕ್ಕಳೆಲ್ಲ ಆಟ ಆಡಿದರು. ಇದೇ ರೀತಿ ತುಂಬಾ ಎಂಜಾಯ್ ಮಾಡಿದ್ದೆ. ನೆಕ್ಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ಇಟ್ಕೊಳ್ತೀವಿ ಒಂದ್ಸಲ ಕಿಟ್ಟಿ ಪಾರ್ಟಿ. ಆವಾಗ ನಾನು ದೋಸೆ ಮಾಡ್ತೀನಿ. ಇಲ್ಲಿ ಅವರಿಗೆ ದೋಸೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ತುಂಬಾ ಇಷ್ಟ ಆಯಿತು ಈ kitty party first time attend ಮಾಡಿದ್ದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ.